ಒಂದು ಹಳ್ಳಿ ಪಕ್ಕದ ಹಸಿರು ಕೆರೆಯ ಅಂಗಳದಲ್ಲಿ ದೊಡ್ಡ ಕಾಡು. ಕಾಡಿನ ಮಧ್ಯೆ ಇರುವ ಆಲದ ಮರದ ಮೇಲೆ myna ಹಕ್ಕಿ ತನ್ನ ಪುಟ್ಟ ಮಗ ಚಿಂಚುವಿನ ಜೊತೆ ವಾಸಿಸ್ತಾ ಇದ್ಲು. myna ಹಕ್ಕಿ ದಿನ ಪೂರ ಚಿಂಚುಗೆ ಹಾರಿ ಹಾರಿ ಆಹಾರ ತಂದು ಕೊಡ್ತಲೇ ಇರ್ತಾ ಇದ್ಲು. ಚಿಂಚು ಇನ್ನೂ ಹಾರಲು ಕಲಿಯದೆ ಮರದ ಕೊಂಬೆಯ ಮೇಲೆ ಕುಳಿತೆ ಕೂಗ್ತಾ ಇರ್ತಾ ಇದ್ದ. ಅದೇ ಮರದ ಕೆಳಗೆ ಇದ್ದಿದ್ದು ಕಾಗೆ ಕಾಲು. ಕಾಲು ದೊಡ್ಡ ಸೋಮಾರಿ. ಹೊಟ್ಟೆ ತುಂಬ ತಿನ್ಬೇಕು, ಆದರೆ ಕೈಕಾಲು ಬಳಸಲು ಮನಸ್ಸಿಲ್ಲ. ಬೇರೆ ಹಕ್ಕಿಗಳಿಂದ ಕದಿಯುವುದು ಅಥವಾ ಕೇಳುವುದು ಇವರ ಹವ್ಯಾಸ. ಒಂದು ದಿನ myna ಹಕ್ಕಿ ಕೆರೆಗೆ ಹಾರಿ ಚಿಂಚಿಗೆ ಆಹಾರ ತರಲು ಹೋದಾಗ ಕಾಲು ಕೊಂಬೆಯ ಮೇಲೆ ಹಾರಿಕೊಂಡು ಬಂದು ಚಿಂಚುವಿಗೆ ಹೇಳ್ತಾನೆ, ಏ ಚಿಂಚು ಮರಿ, ನಿನ್ನ ತಾಯಿಯಲ್ಲಿ ನನಗೆ ಸ್ವಲ್ಪ ಹಣ್ಣು ಕೊಡ್ತೀಯಾ? ಅಮ್ಮ ತಿನ್ನಲು ತರಲು ಹೋಗಿದ್ದಾರೆ, ನನಗೆ ಗೊತ್ತಿಲ್ಲ ಹಣ್ಣು ಎಲ್ಲಿದೆ ಅಂತ. ಕಾಲು ನಗ್ತಾನೆ. ಅಷ್ಟೊತ್ತಿಗೆ myna ಹಕ್ಕಿ ಮರಕ್ಕೆ ಹಾರಿ ಬರ್ತಾಳೆ. ಅವಳಿಗೆ ಕಾಲುವಿನ ಆಟ ಗೊತ್ತು. myna ಹಕ್ಕಿ ಹೇಳ್ತಾಳೆ, ಏ ಕಾಲು, ನೀನು ಇಲ್ಲೇನು ಮಾಡ್ತಾ ಇದೀಯಾ? ಹಣ್ಣು ಬೇಕಾ? ಕಾಲು ಹೇಳ್ತಾನೆ, ಹೌದು myna ಅಕ್ಕ, ಇವತ್ತು ಹಸಿವಿನಿಂದ ಹೊಟ್ಟೆ ತಾಳ ಹಾಕ್ತಾ ಇದೆ, ನನ್ನ ಮೇಲೆ ಸ್ವಲ್ಪ ಆದ್ರೂ ದಯ ತೋರ್ಸು. myna ಹಕ್ಕಿ ತಕ್ಷಣ ಚಿಂಚುವಿಗೆ ಒಂದು ಪಾಠ ಕಲಿಸಲು ತೀರ್ಮಾನಿಸ್ತಾಳೆ. ಅವಳು ಚಿಂಚುವಿಗೆ ಹೇಳ್ತಾಳೆ, ಚಿಂಚು ಮರಿ, ನೀನು ಹೋಗಿ ಮಣ್ ಮರದ ಕೆಳಗಡೆ ಬಿದ್ದ ಹಣ್ಣು ತಂದು ಕೊಡು, ಅದನ್ನ ಕಾಲುವಿಗೆ ಕೊಡೋಣ. ಚಿಂಚು ಮೊದಲು ಹೆದರಿತು. ಆದರೆ ತಾಯಿಯ ಮಾತು ಕೇಳಿ ನಿಧಾನವಾಗಿ ಕೊಂಬೆಯಿಂದ ಕೆಳಗೆ ಹಾರಿ ಹಣ್ಣು ಹಿಡಿದು ತಂದು ಕೊಟ್ಟಿತು. ಕಾಲು ಹಣ್ಣು ತಿನ್ನಲು ಹೋಗಿದ್ದ. ಆದರೆ ಚಿಂಚು ಪುಟ್ಟ ಕೊಕ್ಕಿನಿಂದ ಕಾಲುವಿಗೆ ಮತ್ತೆ ಹೇಳಿತು, ನೀವು ಸಹ ಯಾವಾಗಲೂ ತಿನ್ನದೆ ಸ್ವಲ್ಪ ಕೆಲಸ ಮಾಡಬೇಕು ಅಜ್ಜ, ನಾನು ಪುಟ್ಟ ಹಕ್ಕಿಯಾಗಿ ಕಲಿತಾ ಇದ್ದೇನೆ ನೋಡಿ. ಕಾಲು ನಗ್ತಾ ಒಂದಷ್ಟು ಅಚ್ಚರಿಗೊಂಡಿತು. ಪುಟ್ಟ ಚಿಂಚುವಿನ ಮಾತು ಕೇಳಿ ಅವನಿಗೆ ಅವಮಾನ ಆಯಿತು. ಆ ದಿನದ ಮೇಲೆ ಕಾಲು ತುಂಬಾ ಸೋಮಾರಿಯಾಗಿದ್ರು ಚಿಂಚುವಿನ ಧೈರ್ಯವನ್ನ ನೋಡಿ ಇನ್ಮುಂದೆ ಸ್ವಲ್ಪ ಕೆಲಸ ಮಾಡೋದನ್ನ ಕಲಿಯಬೇಕು ಅನ್ನಿಸಿತು. ಅದೇ ದಿನ myna ಹಕ್ಕಿ ತನ್ನ ಚಿಂಚುವಿಗೆ ತಾಳ್ಮೆಯಿಂದ ಹೇಳಿತು, ಬೇರೆ ಬಲದಿಂದಲೂ ದೊಡ್ಡವರನ್ನ ಬದಲಿಸಬಹುದು, ಆದ್ರೆ ಅದಕ್ಕಿಂತ ಮೊದಲು ನೀನು ಧೈರ್ಯವಂತನಾಗಿರ್ಬೇಕು. ಈ ಕಥೆಯ ನೀತಿ. ಮರಿ ಹಕ್ಕಿಗೂ ಗೊತ್ತಿರಬೇಕು, ಯಾವಾಗಲೂ ಕೇಳೋದು ಅಲ್ಲ, ಸ್ವಲ್ಪ ಕೆಲಸ ಮಾಡಿಸಿ ಬುದ್ಧಿ ಕಲಿಸಿ. ಒಳ್ಳೆಯದು ಹಕ್ಕಿಗೇನು ಕಾಗೆಗೇನು, ಎಲ್ಲಿಗೆ ಬೇಕಾದರೂ ಹತ್ತುತ್ತದೆ.
ಒಂದು ಹಳ್ಳಿಯ ಅಂಚಿನಲ್ಲಿ ದೊಡ್ಡ ಆಲದ ಮರ ಇತ್ತು. ಆ ಮರ ಎಷ್ಟೇ ಹಳೆಯದಾದರೂ ಜೀವಂತವಾಗಿಯೇ ನಿಂತಿತ್ತು. ಬೇಸಿಗೆ, ಮಳೆ, ಚಳಿ ಎಲ್ಲ ಋತುಗಳನ್ನು ತಾಳಿಕೊಂಡು ಹಳ್ಳಿಯ ಜನರಿಗೆ ನೆರಳು ಕೊಟ್ಟು ಹಕ್ಕಿಗಳಿಗೆ ವಾಸಸ್ಥಾನ ನೀಡಿ ಅದು ಮರದ ಮನೆಯಾಗಿ ಪರಿಣಮಿಸಿತ್ತು.
ಆ ಮರದಲ್ಲಿ ಹಲವು ಹಕ್ಕಿಗಳ ಗೂಡುಗಳು ಇದ್ವು. ಗಿಳಿಯ ಗೂಡು, ಕಾಗೆಯ ಗೂಡು ಮತ್ತೆ myna ಹಕ್ಕಿಯ ಗೂಡು ಕೂಡ ಇತ್ತು. ಎಲ್ಲ ಹಕ್ಕಿಗಳು ತಮ್ಮ ತಮ್ಮ ರೀತಿಯಲ್ಲಿ ಸಂತೋಷವಾಗಿ ಬದುಕ್ತಾ ಇದ್ವು. ಮರದ ಮೇಲ್ಭಾಗದಲ್ಲಿ myna ಹಕ್ಕಿ ತನ್ನ ಮರಿಗಳೊಂದಿಗೆ ಸಂತೋಷವಾಗಿ ವಾಸಿಸ್ತಾ ಇದ್ಲು. ಅವಳು ದಿನ ಇಡೀ ಮಕ್ಕಳಿಗಾಗಿ ಆಹಾರವನ್ನ ತಂದು ಕೊಡ್ತಾ ಗೂಡನ್ನ ಬಿಗಿಯಾಗಿ ಕಟ್ಟಿಕೊಂಡು ನೋಡಿಕೊಳ್ತಾ ಇರ್ತಾ ಇದ್ಲು. ಅವಳ ಕನಸು ತನ್ನ ಮರಿಗಳು ಬಲವಾಗಿ ಬೆಳೆದರೆ ಸಾಕು ಅಂತ. ಈ ಕಾಗೆ ಸ್ನೇಹವನ್ನ ಮತ್ತೆ ಸೋಮಾರಿತನವನ್ನ ಇಷ್ಟಪಡುವವನು. ಅದೇ ಮರದ ಕೆಳಭಾಗದಲ್ಲಿ ಕಾಗೆಯ ಗೂಡು, ಹೆಸರು ಕಾಲು ಅಂತ. ಸ್ವಲ್ಪ ಸೋಮಾರಿ, ಆದ್ರೆ ಗೂಡು ಕಟ್ಟುವಾಗ್ಲೂ ಹೆಚ್ಚು ಶ್ರಮ ಪಡುವವನಲ್ಲ. ಆದ್ರೆ ಹೃದಯದಲ್ಲಿ ದಯೆ ತುಂಬಿರುವವನು. ಅವನ ಕನಸು ಎಲ್ಲ ಹಕ್ಕಿಗಳ ಜೊತೆ ಸ್ನೇಹ ಬೆಳೆಸಿಕೊಳ್ಳುವುದು. ಮಧ್ಯಭಾಗದಲ್ಲಿ ಗಿಣಿ ಸಿರಿ ಅಂತ. ಅವಳು ಯಾವಾಗ್ಲೂ ಹಾಡ್ತಾ ಮಾತನಾಡ್ತಾ ಎಲ್ಲರನ್ನ ನಗಿಸ್ತಾ ಇದ್ಲು. ಆಕೆಯ ಕನಸು ಹಳ್ಳಿಯ ಮಕ್ಕಳು ಮರದ ಕೆಳಗೆ ಬಂದಾಗ ಅವರಿಗೆ ಕತೆ ಹೇಳುವುದು. ಒಂದು ದಿನ ಮಳೆಗಾಲ ಶುರುವಾಯ್ತು. ಮೋಡಗಳು ಗುಡುಗಿದ್ವು. ಸಿಡಿಲು ಹೊಡಿಲಿಕ್ಕೆ ಪ್ರಾರಂಭ ಆಯಿತು. ಗಾಳಿಯ ಬಿರುಗಾಳಿ ಬೀಸಿತು. ಮರದ ಎಲ್ಲ ಕೊಂಬೆಗಳು ಅಲುಗಾಡಿದ್ವು. myna ಹಕ್ಕಿಯ ಗೂಡು ಬಲವಾಗಿದ್ರಿಂದ ಅವಳು ತನ್ನ ಮಕ್ಕಳನ್ನ ರಕ್ಷಿಸಿಕೊಳ್ಳಲು ಸಾಧ್ಯ ಆಯಿತು. ಆದ್ರೆ ಕಾಗೆ ಕಾಲುವಿನ ಗೂಡು ಒಡೆದು ಹೋಗಿತ್ತು. ಭಯದಿಂದ ಅವನು myna ಹಕ್ಕಿಯ ಹತ್ತಿರ ಬಂದು, ಅಕ್ಕ, ನನ್ನ ಗೂಡು ಹಾಳಾಗಿದೆ, ನಾನು ಎಲ್ಲಿ ಹೋಗ್ಲಿ ಅಂತ ಅಳ್ತಾನೆ. myna ಹಕ್ಕಿ ಕ್ಷಣಕಾಲ ಯೋಚಿಸಿ ಹೇಳ್ತಾಳೆ, ನಮ್ಮ ಗೂಡು ಚಿಕ್ಕದು, ಆದ್ರೂ ನೀನು ಇಲ್ಲಿಯೇ ಬಾ, ಜಾಗ ಹಂಚಿಕೊಂಡ್ರೆ ಮಳೆ ಮುಗಿಯುವವರೆಗೆ ಎಲ್ರಿಗೂ ಸಾಕಾಗ್ತದೆ. ಕಾಲು ಸಂತೋಷದಿಂದ ಕಣ್ಣೀರು ಒರೆಸಿಕೊಂಡು ಗೂಡಿಗೆ ಸೇರಿಕೊಂಡ. ಮಳೆ ಸ್ವಲ್ಪ ಕಡಿಮೆಯಾದಾಗ ಸಿರಿ ನಿಧಾನವಾಗಿ ಮಾತನ್ನ ಶುರು ಮಾಡ್ತಾಳೆ. ನಿಮ್ಗೆ ಗೊತ್ತಿದ್ಯಾ, ಈ ಮರದ ಒಳಗೆ ಒಂದು ರಹಸ್ಯ ಇದೆ. ಹಳ್ಳಿಯವರು ಈ ಮರವನ್ನ ದೇವತೆಗಳ ಮನೆ ಅಂತ ನಂಬ್ತಾರೆ. ಯಾಕೆ ಗೊತ್ತಾ? ಪ್ರತಿ ಮಳೆಯ ಸಮಯದಲ್ಲಿ ಮರ ತನ್ನ ಬೇರುಗಳಿಂದ ಹೆಚ್ಚುವರಿ ನೀರನ್ನ ಹೀರಿಕೊಂಡು ಮಳೆಯ ಹೊಲಗಳಿಗೆ ಅದನ್ನ ಕಳಿಸ್ತದೆ. ಅದಕ್ಕಾಗಿ ನಮ್ಮ ಹಳ್ಳಿ ಬರಬಾರದಂತೆ ಬೆಳೆದಿದೆ. myna ಆಶ್ಚರ್ಯದಿಂದ ಕೇಳ್ತಾಳೆ, ಅಂದ್ರೆ ಈ ಮರ ನಮ್ಮೆಲ್ಲರ ಜೀವದ ತಾಯಿ ಅಂದ್ಕೊಳ್ಬಹುದು ಅಲ್ವಾ? ಅದಕ್ಕೆ ಸಿರಿ ತಲೆಯಲ್ಲಾಡಿಸಿ ಹೇಳ್ತಾಳೆ, ಹೌದು, ಆದ್ರಿಂದ ನಾವು ಈ ಮರವನ್ನ ಕಾಪಾಡಬೇಕು, ನಮ್ಮ ಸ್ನೇಹವನ್ನ ಬಲಪಡಿಸ್ಬೇಕು.
ಒಂದು ರಾತ್ರಿ ಅತಿ ಭಾರಿ ಗಾಳಿ ಬೀಸಿತು. ಮರದ ಒಂದು ದೊಡ್ಡ ಕೊಂಬೆ ಮುರಿದು ಹಳ್ಳಿಯ ಮನೆ ಮೇಲೆ ಬೀಳಲು ತಯಾರಾಯಿತು. ಹಕ್ಕಿಗಳು ಹೆದರಿ ಕೂಗಿದ್ವು. ಆಗ ಕಾಲು ಕಾಗೆ ಧೈರ್ಯದಿಂದ ಹಾರಿ ಹೋಗಿ ಹಳ್ಳಿಯವರಿಗೆ ಎಚ್ಚರಿಕೆಯನ್ನ ನೀಡ್ತಾನೆ. ಹಳ್ಳಿಯವರು ಹೊರಬಂದು ಆ ಕೊಂಬೆಯನ್ನ ಕಟ್ಟಿ ತಡಿತಾರೆ. ಮರ ಉಳೀತು, ಮನೆನೂ ಉಳೀತು. myna ಸಂತೋಷದಿಂದ ಹೇಳ್ತಾಳೆ, ಕಾಲು, ನೀನು ಇವತ್ತು ನಿಜವಾದ ಸ್ನೇಹಿತನೆಂಬುದನ್ನ ತೋರಿಸಿದೆ. ಸೋಮಾರಿತನ ಬಿಟ್ಟು ಹೀಗೆ ಧೈರ್ಯದಿಂದ ಬದುಕಬೇಕು. ಬೆಳಗ್ಗೆ ಸೂರ್ಯೋದಯದಲ್ಲಿ ಮಳೆ ನಿಂತಿತು. ಹಕ್ಕಿಗಳು ಮರದ ಮೇಲಿನ ಕೊಂಬೆಗಳಲ್ಲಿ ಕುಳಿತು ಹಾಡಲು ಶುರು ಮಾಡ್ತವೆ. myna ತನ್ನ ಮರಿಗಳಿಗೆ ಹೇಳ್ತಾಳೆ, ಮಕ್ಕಳೇ, ಗೂಡು ಬಲವಾಗಿರ್ಬೇಕು, ಆದ್ರೆ ಸ್ನೇಹ ಇನ್ನೂ ಬಲವಾಗಿರ್ಬೇಕು. ಸಂಕಟದಲ್ಲಿ ಸಹಾಯ ಮಾಡಿದ್ರೆ ಅದೇ ನಮ್ಮ ಜೀವನದ ನಿಜವಾದ ಆಭರಣ. ಕಾಗೆ ನಕ್ಕು ಹೇಳ್ತಾನೆ, ಇನ್ನು ಮುಂದೆ ನಾನು ಸೋಮಾರಿಯಾಗಿರುವುದಿಲ್ಲ myna ಅಕ್ಕ, ನಿನ್ನ ಜೊತೆ ಈ ಮರವನ್ನ ಕಾಪಾಡ್ತೇನೆ. ಆ ದಿನದಿಂದ myna, ಕಾಗೆ, ಗಿಣಿ ಈ ಮೂವರು ಹಕ್ಕಿಗಳು ಮರದ ನಿಜವಾದ ಮನೆಯ ಸ್ನೇಹಿತರಾಗ್ತಾರೆ. ಈ ಮೂವರು ಹಕ್ಕಿಗಳು ಮರದ ಮನೆಯ ನಿಜವಾದ ರಕ್ಷಕರಾಗ್ತಾರೆ. ಅವರ ಸ್ನೇಹದಿಂದ ಹಳ್ಳಿ ಇನ್ನೂ ಹಸಿರಾಗಿತ್ತು. ಹಕ್ಕಿಗಳ ಹಾಡಿನಿಂದ ಮರ ಇನ್ನೂ ಜೀವಂತವಾಗಿತ್ತು. ಒಂದು ಹಳ್ಳಿಯ ಅಂಚಿನಲ್ಲಿ ಸುಂದರವಾದ ನದಿ ಹರಿತಾ ಇತ್ತು. ಆ ನದಿ ವರ್ಷ ಪೂರ್ತಿ ಹರಿದು ಹಳ್ಳಿಯ ಹೊಲಗಳಿಗೆ ನೀರು ಕೊಟ್ಟು ಜನರಿಗೂ ಹಕ್ಕಿಗಳಿಗೂ ಜೀವವನ್ನ ನೀಡ್ತಾ ಇತ್ತು. ನದಿಯ ದಡದ ಬಳಿ ದೊಡ್ಡ ಹಳೆಯ ಅಶ್ವತ್ಥ ಮರ ಇತ್ತು. ಆ ಮರದ ಕೊಂಬೆಗಳು ದೂರ ದೂರಕ್ಕೆ ಚಾಚಿಕೊಂಡಿದ್ವು. ಮರದ ಮೇಲಿನ ಎತ್ತರದ ಕೊಂಬೆಯಲ್ಲಿ myna ಹಕ್ಕಿ ತನ್ನ ಗಂಡ ಮತ್ತೆ ಎರಡು ಪುಟ್ಟ ಮಕ್ಕಳೊಂದಿಗೆ ವಾಸಿಸ್ತಾ ಇದ್ಲು. ಪ್ರತಿದಿನ ಬೆಳಿಗ್ಗೆ myna ಹಕ್ಕಿ ಮತ್ತೆ ಶ್ಯಾಮ್ ಹಕ್ಕಿ ನದಿಯ ಹತ್ತಿರ ಹಾರಿ ಹೋಗಿ ನೀರು ಕುಡಿದು ಕೀಟಗಳನ್ನ ಹಿಡಿದು ಮರಿಗಳಿಗೆ ತಿನ್ನಿಸ್ತಾ ಇದ್ರು. ಮರಿಗಳು ನೀರಿನಲ್ಲಿ ತೇಲ್ತಾ ಇರುವ ಮೀನುಗಳನ್ನ ನೋಡಿ ಆನಂದಿಸ್ತಾ ಇದ್ರು. myna ಹೇಳ್ತಾ ಇದ್ಲು, ಮಕ್ಕಳೇ, ಈ ನದಿ ನಮ್ಮ ಜೀವನ. ಇದು ಇಲ್ದೇ ಇದ್ರೆ ನಮ್ಮ ಮನೆ ಇರಲಾರದು. ಅದೇ ಮರದ ಕೆಳಭಾಗದಲ್ಲಿ ಕಾಗೆ ಕಾಲು ತನ್ನ ಗೂಡನ್ನ ಕಟ್ಟಿಕೊಂಡಿದ್ದ. ಕಾಲು ಸ್ವಲ್ಪ ಸೋಮಾರಿಯಾಗಿದ್ರೂ ಮೈನಾಳ ಜೊತೆ ಆತ ಒಳ್ಳೆಯ ಸ್ನೇಹಿತ. ಮತ್ತೊಂದು ಕೊಂಬೆಯಲ್ಲಿ ಗಿಣಿ ಹರಿ ವಾಸಿಸ್ತಾ ಇದ್ದ. ಅವನು ಯಾವಾಗ್ಲೂ ಹಳ್ಳಿಯ ಮಕ್ಕಳ ಮಾತುಗಳನ್ನ ಅನುಕರಣೆ ಮಾಡಿ ಹಾಸ್ಯ ಮಾಡ್ತಾ ಇದ್ದ. ಒಂದು ದಿನ ಮಳೆಗಾಲ ಆರಂಭ ಆಯಿತು.
ಮೋಡಗಳು ಗರ್ಜಿಸ್ತಾ ಇದ್ವು. ನದಿ ಉಕ್ಕಿ ಹರಿಯಲು ಪ್ರಾರಂಭ ಆಯಿತು. myna ತನ್ನ ಮರಿಗಳಿಗೆ ಹೇಳ್ತಾಳೆ, ಮಕ್ಕಳೇ, ನದಿಯ ಹತ್ತಿರ ಸುಖವೂ ಇದೆ, ಅಪಾಯವೂ ಇದೆ. ನದಿಯ ನೀರು ಹೆಚ್ಚು ಹರಿದ್ರೆ ನಮ್ಮ ಮನೆಗೂ ತೊಂದ್ರೆ. ಮಳೆ ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ನದಿ ಪ್ರಚಂಡವಾಗಿ ಹರಿತಾ ಅದರ ಅಲೆಗಳು ಮರದ ಬೇರುಗಳವರೆಗೆ ಬಂದು ಬಡಿದುಕೊಳ್ತಾ ಇದ್ವು. ಒಂದು ರಾತ್ರಿ ಭಾರೀ ಮಳೆಯೊಂದಿಗೆ ಪ್ರವಾಹ ಬಂತು. ನದಿಯ ನೀರು ಮರದ ತಳವನ್ನ ಮುಚ್ಚಿಬಿಟ್ಟಿತು. ಮರ ತೂಗಾಡಿ ಹಕ್ಕಿಗಳೆಲ್ಲ ಹೆದರಿದ್ವು. ಕಾಗೆ ಕಾಲು ಕೂಗಿ ಹೇಳ್ತಾನೆ, ಅಯ್ಯೋ, ನದಿ ನಮ್ಮ ಮನೆಯನ್ನ ಕಸಿದುಕೊಳ್ತಾ ಇದೆ. ಮರಿಗಳು ಹೆದರಿ ತಾಯಿಯನ್ನ ಅಂಟಿಕೊಳ್ತವೆ. ಈ ಮೂವರು ಸ್ನೇಹಿತರಾದ myna, ಕಾಗೆ ಮತ್ತೆ ಗಿಣಿ ಸೇರಿ ಯೋಚಿಸ್ತಾರೆ, ನಾವು ಈಗ ಈ ಮರವನ್ನ ಬಿಟ್ರೆ ನಮಗೆ ಮನೆ ಇಲ್ಲ, ಉಳಿಸಲು ಏನಾದ್ರೂ ಮಾಡ್ಲೇಬೇಕು. myna ಹೇಳ್ತಾಳೆ, ನಾವು ಹಳ್ಳಿಯ ಜನರಿಗೆ ಸುದ್ದಿ ಕೊಡೋಣ, ಅವರು ಅಣೆಕಟ್ಟು ಹಾಕಿ ನದಿಯನ್ನ ನಿಯಂತ್ರಿಸಬಹುದು. ಗಿಣಿ ಒಪ್ಪಿಕೊಂಡು ಹೇಳ್ತಾನೆ, ನಾನು ಮನುಷ್ಯರ ಮಾತುಗಳನ್ನ ನಕಲು ಮಾಡಿ ಮಕ್ಕಳಿಗೆ ಎಚ್ಚರಿಸ್ತೇನೆ. ಕಾಗೆ ತಕ್ಷಣ ಹಾರಿ ಹೋಗಿ ಹಳ್ಳಿಯವರ ಮೇಲೆ ಕಾವು ಕಾವು ಅಂತ ಅವರ ಗಮನವನ್ನ ಸೆಳಿತಾನೆ. ಬೆಳಗ್ಗೆ ಹಳ್ಳಿಯ ಜನರು ಹಕ್ಕಿಗಳ ಕೂಗನ್ನ ಕೇಳಿ ನದಿಯ ದಡಕ್ಕೆ ಬರ್ತಾರೆ. ಅವರು ಪರಿಸ್ಥಿತಿ ನೋಡಿ ತಕ್ಷಣ ಕಟ್ಟಿ ಕಡ್ಡಿಗಳನ್ನ, ಮರದ ಕೊಂಬೆಗಳನ್ನ ಹಾಕಿ ಅಣೆಕಟ್ಟು ನಿರ್ಮಿಸ್ತಾರೆ. ಅದರ ಪ್ರತಿಫಲವಾಗಿ ಕೊನೆಗೆ ನೀರಿನ ಪ್ರವಾಹವನ್ನ ನಿಯಂತ್ರಿಸಲಾಯಿತು. myna ಮರಿಗಳು ನಿಟ್ಟುಸಿರು ಬಿಟ್ಟು ಹೇಳ್ತಾಳೆ, ನಮ್ಮ ಮನೆ ಉಳಿಯಿತು. ಜನರು, ನಾವು ಹಕ್ಕಿಗಳು ಒಟ್ಟಿಗೆ ಇದ್ದುದ್ರಿಂದ ಇದು ಸಾಧ್ಯವಾಯಿತು. ಮಳೆ ನಿಂತು ಸೂರ್ಯೋದಯವಾಯಿತು. ನದಿ ಮತ್ತೆ ಶಾಂತವಾಗಿ ಹರಿಯತೊಡಗಿತು. ಹಳ್ಳಿಯ ಮಕ್ಕಳು ಮರದ ಕೆಳಗಡೆ ಬಂದು ಹಕ್ಕಿಗಳಿಗೆ ಧಾನ್ಯ ಹಾಕಿದ್ರು. ಗಿಣಿ ಹೇಳಿತು, ಮನೆ ಉಳಿಯಿತು, ಮನೆ ಉಳಿಯಿತು ಅಂತ ಮನುಷ್ಯರ ಶಬ್ದದಲ್ಲಿ ಕೂಗಿ ಎಲ್ಲರನ್ನ ನಗಿಸಿತು. ಕಾಗೆ ಕಾಲು ಹೆಮ್ಮೆ ಪಟ್ಟು ಹೇಳ್ತಾನೆ, ಇನ್ನು ಮುಂದೆ ನಾನು ಸೋಮಾರಿತನ ಬಿಟ್ಟು ಎಲ್ಲರ ಜೊತೆ ಕೆಲಸ ಮಾಡ್ತೇನೆ. myna ಮಧುರವಾಗಿ ಹಾಡಿ ತನ್ನ ಮಕ್ಕಳಿಗೆ ಪಾಠವನ್ನ ಹೇಳ್ತಾಳೆ. ಮನೆ ಅಂದ್ರೆ ಕೇವಲ ಕೊಂಬೆ, ಹುಲ್ಲು, ಎಲೆಗಳಿಂದ ಅಲ್ಲ. ಮನೆ ಅಂದ್ರೆ ಸ್ನೇಹ, ಸಹಕಾರ ಮತ್ತು ಒಟ್ಟಾಗಿ ಬದುಕುವ ಹೃದಯ. ಹೀಗೆ ನದಿಯ ಹತ್ತಿರ ಹಕ್ಕಿಯ ಮನೆ ಪ್ರವಾಹದಿಂದ ರಕ್ಷಿಸಲ್ಪಟ್ಟಿತು. ಹಕ್ಕಿಗಳು, ಮನುಷ್ಯರು ಎಲ್ಲರೂ ಒಂದೇ ಕುಟುಂಬದಂತೆ ಬದುಕಲು ಪ್ರೇರಣೆ ಪಡೆದರು. ಆ ದಿನದಿಂದ ಆ ಹಳ್ಳಿ ನದಿ, ಮರ, ಹಕ್ಕಿಗಳ ಸ್ನೇಹದ ಹಳ್ಳಿ ಎಂದು ಪ್ರಸಿದ್ಧಿಯಾಯಿತು.
ಒಂದು ಹಳ್ಳಿಯ ಅಂಚಿನಲ್ಲಿ ಹಸಿರು ಗಾವಲು. ಆ ಗಾವಲಿನಲ್ಲಿ ಮೃದುವಾದ ಹುಲ್ಲು, ಕಾಡು ಹೂಗಳು, ಚಿಟ್ಟೆಗಳ ನೃತ್ಯ. ಅಲ್ಲಿ ಒಂದು ಸಣ್ಣ myna ಹಕ್ಕಿ ವಾಸಿಸ್ತಾ ಇದ್ಲು. myna ಹಕ್ಕಿ ತನ್ನ ಗಂಡ ಶ್ಯಾಮ್ ಹಕ್ಕಿಯ ಜೊತೆ ಹೊಸ ಮನೆ ಕಟ್ಟಬೇಕೆಂದು ಕನಸು ಕಾಣ್ತಾ ಇದ್ಲು. ಮರದ ಮೇಲೆ ಎಲ್ಲರೂ ಗೂಡು ಕಟ್ಟಿದ್ರು myna ಹಕ್ಕಿ ತನ್ನ ಗೂಡು ವಿಭಿನ್ನವಾಗಿರ್ಬೇಕು ಅಂತ ಅಂದುಕೊಳ್ತಾ ಇದ್ಲು. ಅವಳು ಯೋಚಿಸ್ತಾ ಇದ್ಲು, ಮರದ ಮೇಲೆ ಗೂಡು ಕಟ್ಟಿದ್ರೆ ಗಾಳಿ ಮಳೆ ಬಂದು ಹಾಳು ಮಾಡಬಹುದು. ನಾನು ನೆಲದ ಹತ್ತಿರ ಹುಲ್ಲಿನಿಂದ ಒಂದು ಬಲವಾದ ಮನೆ ಕಟ್ತೇನೆ. myna ಹಕ್ಕಿ ಮತ್ತೆ ಶ್ಯಾಮ್ ಹಕ್ಕಿ ದಿನ ಪೂರ ಮೃದುವಾದ ಹುಲ್ಲು, ಒಣಗಿಡದ ಕಡ್ಡಿ, ಚಿಕ್ಕ ಹೂವಿನ ತೆನೆಗಳನ್ನ ಸೇರಿಸ್ತಾರೆ. ಹಂತ ಹಂತವಾಗಿ ಅವರು ಗೂಡು ಕಟ್ತಾರೆ. ಆ ಗೂಡು ಚಿಕ್ಕ ಗುಂಬಜಿನಂತಿತ್ತು. ಒಳಗೆ ಹಿತಕರ, ಹೊರಗೆ ಬಲವಾದ ಗೂಡು. ಹಳ್ಳಿಯ ಹಕ್ಕಿಗಳು ನೋಡಿ ಆಶ್ಚರ್ಯ ಪಡ್ತಾವೆ, ಅಯ್ಯೋ, ಮರದ ಮೇಲೆ ಅಲ್ಲ, ಹುಲ್ಲಿನ ಮೇಲೆ ಮನೆ ಕಟ್ಟಿದ್ದಾಳೆ ಅಂತ. ಕೆಲ ದಿನಗಳ ನಂತರ ಮಳೆಯ ಕಾಲ ಬಂತು. ಗಾಳಿ ಜೋರಾಗಿ ಬೀಸಿತು. ಆಕಾಶದಲ್ಲಿ ಮಿಂಚು, ಗುಡುಗು. ಮರದ ಮೇಲೆ ಇದ್ದ ಕೆಲ ಹಕ್ಕಿಗಳ ಗೂಡುಗಳು ಬಿದ್ದು ಹಾಳಾದ್ವು. ಆದ್ರೆ myna ಹಕ್ಕಿಯ ಹುಲ್ಲಿನ ಮನೆ ಗಟ್ಟಿಯಾಗಿ ನಿಂತಿತ್ತು. ಮಳೆ ಹನಿಗಳು ಹುಲ್ಲಿನ ಎಲೆಗಳ ಮೇಲೆ ಜಾರಿ ಕೆಳಗೆ ಬೀಳ್ತಾ ಇದ್ವು. ಒಳಗೆ ಚಿಕ್ಕ ಹಕ್ಕಿಗಳು ಸುರಕ್ಷಿತವಾಗಿದ್ರು. ಅನೇಕ ಹಕ್ಕಿಗಳು myna ಹಕ್ಕಿಯ ಮನೆಗೆ ಬಂದು ಬೇಡಿಕೊಳ್ತಾವೆ, ನಮ್ಮ ಗೂಡು ಹಾಳಾಗಿದೆ, ನಮಗೂ ಜಾಗ ಕೊಡು. ಅದಕ್ಕೆ myna ಹಕ್ಕಿ ನಗ್ತಾ ಹೇಳ್ತಾಳೆ, ನಮ್ಮ ಮನೆ ಚಿಕ್ಕದಾದ್ರೂ ಹಂಚಿಕೊಂಡ್ರೆ ಸಾಕಾಗ್ತದೆ. ಹುಲ್ಲಿನ ಮನೆಯೊಳಗಡೆ ಹಕ್ಕಿಗಳು ಒಟ್ಟಾಗಿ ಸೇರಿ ಕುಳಿತಿದ್ವು. ಮಳೆಯ ರಾತ್ರಿ ಅವರಿಗೂ ಹೆದರಿಕೆ ಇಲ್ಲದೆ ಹೋಯ್ತು. ಮಳೆ ನಿಂತ ನಂತರ ಸೂರ್ಯೋದಯ ಆಯಿತು. ಎಲ್ಲ ಹಕ್ಕಿಗಳು ಹರ್ಷದಿಂದ ಹಾಡಿದ್ವು. ಅವರು ಹೇಳಿದ್ರು, ಮನೆ ಎಷ್ಟು ದೊಡ್ಡದು, ಎಷ್ಟು ಬಲವಾದುದು ಎಂಬುದಕ್ಕಿಂತ ಮನೆಯಲ್ಲಿ ಎಷ್ಟು ಪ್ರೀತಿ ಹಂಚಿಕೊಳ್ಳುವ ಮನಸ್ಸು ಇದೆ ಎಂಬುದೇ ಮುಖ್ಯ. ಹೀಗೆ ಹಕ್ಕಿಯ ಹುಲ್ಲಿನ ಮನೆ ಹಳ್ಳಿಯ ಎಲ್ಲ ಹಕ್ಕಿಗಳಿಗೆ ಸ್ನೇಹ, ಸಹಕಾರ ಮತ್ತು ರಕ್ಷಣೆಯ ಸಂಕೇತವಾಯಿತು.
ಕಾಡಿನ ಮಧ್ಯದಲ್ಲಿ ಹಸಿರು ಹೊಲದ ಬಳಿಯ ಒಂದು ಆಲದ ಮರದ ಕೊಂಬೆಯಲ್ಲಿ myna ಹಕ್ಕಿ ವಾಸಿಸ್ತಾ ಇದ್ಲು. ಅವಳಿಗೆ ಎರಡು ಪುಟ್ಟ ಮರಿಗಳು, ಪಿಂಕು ಮತ್ತೆ ಟಿಂಕು. myna ಹಕ್ಕಿ ತುಂಬ ಸೌಮ್ಯ ಸ್ವಭಾವದ ಹಕ್ಕಿ, ಯಾರಿಗೂ ಹಾನಿ ಇಲ್ಲ, ಎಲ್ಲರ ಜೊತೆ ಆತ್ಮೀಯವಾದ ಮಾತು. ಆ ಹತ್ತಿರವೇ ಇದ್ದಿದ್ದು ಕಾಗೆ ಕಾಲು.
ಕಾಲು ಸತತ ಹಸಿವಿನಿಂದ ಇರ್ತಾ ಇದ್ದ. ತಾನು ಯಾವಾಗ್ಲೂ ಊಟ ತಿನ್ಬೇಕು, ಆದ್ರೆ ಕೆಲಸ ಏನೂ ಇಲ್ಲ. ಆದ್ರೆ ಕಾಲು ಮನಸ್ಸಲ್ಲಿ ತೀರ್ಮಾನವನ್ನ ಮಾಡ್ಕೊಂಡಿದ್ದ, ಒಂದಾದ್ರೂ ಒಂದು ದಿನ ದೊಡ್ಡದಾಗಿ ಹೊಟ್ಟೆ ತುಂಬಿಸ್ಬೇಕು ಅನ್ನೋದು. ಒಂದು ದಿನ myna ಹಕ್ಕಿ ಮರದಲ್ಲಿ ಹಣ್ಣು ಕಿತ್ತುಕೊಂಡು ಮಕ್ಕಳಿಗೆ ತಿನ್ನಿಸ್ತಾ ಇದ್ಲು. ಕಾಲು ಮರದ ಕೆಳಗಡೆ ನೋಡ್ತಾ ಬಾಯಿಯಲ್ಲಿ ನೀರೂರಿಸಿಕೊಂಡು ಕೂತಾ ಇದ್ದ. ಕೂಡ್ಲೆ ಕೂಗಿ myna ಹಕ್ಕಿಯನ್ನ ನೋಡಿ ಹೇಳ್ತಾನೆ, myna ಅಕ್ಕ, ನಾನು ಉಪವಾಸದಿಂದ ಇದ್ದೇನೆ, ನಿನ್ನ ಹಣ್ಣು ಒಂದೇನಾದ್ರೂ ನನಗೆ ಕೊಡ್ತೀಯಾ ಅಕ್ಕ ಅಂತ ಕೇಳ್ತಾನೆ. myna ಹಕ್ಕಿ ನಗ್ತಾಳೆ, ಮತ್ತೆ ಹೇಳ್ತಾಳೆ, ಕಾಲು, ನಿನ್ನ ಹಸಿವು ನನಗೆ ಗೊತ್ತು, ಆದ್ರೆ ನಾನು ಈ ಇಷ್ಟೊಂದು ಹಣ್ಣುಗಳನ್ನ ತರಬೇಕಾದ್ರೆ ಎಷ್ಟೊಂದು ದೂರ ಹಾರಬೇಕು, ಹುಡುಕ್ಬೇಕು, ನೀನು ನನಗೆ ಸ್ವಲ್ಪ ಸಹಾಯ ಮಾಡಿದ್ರೆ ನಾನು ಕೂಡ ಕೊಡ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ ಕೆಲಸ ಅಂದ್ರೆ ಕಾಲುಗೆ ಜ್ವರ ಬಂದ ಹಾಗೆ. ಆದ್ರೂ ಕೇಳಿತು, ಏನ್ ಮಾಡ್ಬೇಕು ಅಕ್ಕ ನಾನು? ಅದಕ್ಕೆ myna ಹಕ್ಕಿ ಹೇಳ್ತಾಳೆ, ಅಲ್ಲೇ ತಾಳೆ ಮರ ಹತ್ತಿರ ಮಣ್ಣಿನ ಕೆಳಗೆ ಒಂದು ಹುಳದ ಗುಡ್ಡ ಇದೆ, ನಾನು ನಿನಗೆ ಹಣ್ಣು ಕೊಡಬೇಕು ಅಂದ್ರೆ ನೀನು ಅಲ್ಲಿರುವಂತ ಹುಳವನ್ನ ತಂದ್ರೆ ಸಾಕು. ಕಾಲು ಮೊದಲಿಗೆ ಯೋಚಿಸಿತು, ನಾನೇನು ಹುಳು ಹಿಡಿಯುವ ಕಾಗೆಯಾ ಅಂತ. ಆದ್ರೆ ಹೊಟ್ಟೆ ಹಸಿವಿನಿಂದ ತಾಳ ಹಾಕ್ತಾ ಇತ್ತು. ಕೊನೆಗೆ ಒಪ್ಪಿ ಎರಡು ಹುಳು ಹಿಡಿದು ತಂದು myna ಹಕ್ಕಿಗೆ ಕೊಡ್ತಾರೆ. myna ಹಕ್ಕಿ ಖುಷಿಯಿಂದ ಹಣ್ಣನ್ನ ಕೊಡ್ತಾಳೆ. ಆದ್ರೆ ಅಷ್ಟೂ ಅಲ್ಲ, ಪಿಂಕು ಟಿಂಕು ಕೂಡ ಕಾಲುವನ್ನ ನೋಡಿ ನಗ್ತವೆ. ಅವುಗಳ ಸಂಭ್ರಮ ನೋಡಿ ಕಾಲುವಿಗೂ ಖುಷಿಯಾಯಿತು. ಅದರಿಂದ ಕಾಲು ಕೂಡ ಹುಳು ಹಿಡಿಯಲು ಕಲಿತುಕೊಳ್ತಾನೆ. ಬೇರೆ ಹಕ್ಕಿಗಳಿಗೆ ಸಹಾಯ ಮಾಡಿ ಸ್ವಲ್ಪ ತಾನು ತಿಂದು ಸ್ವಲ್ಪ ಒಳ್ಳೆಯ ಹೆಸರು ಕೂಡ ಪಡೆದುಕೊಳ್ತಾನೆ. ಈ ಕಥೆಯ ನೀತಿ, ಸೋಮಾರಿಗೂ ಹೊಟ್ಟೆ ಹೊಡೆದ್ರೆ ಕೆಲಸ ಕಲಿಯಬೇಕಾಗುತ್ತೆ. ಒಳ್ಳೆಯದಾಗಿ ಕೇಳಿಸಿದ್ರೆ ಇನ್ನೂ ಚೆನ್ನಾಗಿ ಕೆಲಸ ಕಲಿಬೋದು.